ಅವ್ನು ಓತಿಕೆತ ಇಟ್ಕೊಂಬಂದ್ಬಿಟ್ಟ.
ಹ್ಮ್.
ಇಬ್ರು ನೋಡಿದ್ವಿ, ಏನ್ ಮಾಡೋಣ, ಸರಿ ಹೋಗಿ ಯಾರ್ದಾರು ಬೆಡ್ಡಲ್ಲಿ ಹಾಕ್ಬಿಡೋಣ, ಇಲ್ಲ ಯಾರ್ದಾರು ಇದ್ರಲ್ಲಿ ಹಾಕ್ಬಿಡೋಣ, ಎಲ್ಲಿ ಹಾಕೋಣ ಅಂತ ಯೋಚನೆ ಮಾಡಿದ್ವಿ.
ಅಯ್ಯೋ
ಸರಿ ಐಡಿಯಾ ಬಂತು, ಕ್ಲಾಸ್ ರೂಮ್ಗೆ ಓಡೋಣ. ನಮ್ಮ ಫ್ರೆಂಡೇ ಒಬ್ಬ ಇದ್ದ, ನಮ್ಮ ಮುಂದೆ ಕುತ್ಕೋತಿದ್ದ, ಅವ್ನು ಪೆನ್ಸಿಲ್ ಬಾಕ್ಸಲ್ಲಿ ಹಾಕ್ಬಿಡೋಣ ಅಂದ್ಬಿಟ್ಟು ತಗೊಂಡೋಗಿ ಪೆನ್ಸಿಲ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ವಿ.
ಪಾಪ. ಹಾಕೊಡಿದ್ರಿ.
ನೆಕ್ಸ್ಟ್ ಪೀರಿಯಡ್ ಸ್ವಲ್ಪ ಲಿಬ್ರಲ್ ಟೀಚರ್ ಇದ್ರು, ಅದು ಒಂದು ಧೈರ್ಯ ಆಯ್ತು.
ಹ್ಮ್.
ಪೆನ್ಸಿಲ್ ಬಾಕ್ಸ್ ಅಲ್ಲಿ ಹಾಕಿಟ್ಬಿಟ್ಟು ಇಬ್ರು ಕೂತ್ಕೊಂಡು ಕಾಯ್ತಾ ಇದೀವಿ, ಬಾಕ್ಸ್ ತೆಗಿತಾನೆ ತೆಗಿತಾನೆ ತೆಗಿತಾನೆ, ಅವ್ನು ತೆಗಿಲೇ ಇಲ್ಲ box.
Okay.
Okay, next period ಸಖತ್ ಸ್ಟ್ರಿಕ್ಟ್ ಟೀಚರ್ ಬಂದ್ಬಿಟ್ರು. ನನಗೆ ಭಯ ಆಗೋಯ್ತು, ಇವಾಗ ತೆಗಿಬಾರ್ದಪ್ಪ ಬಾಕ್ಸ್ ಇವನು ಅಂದ್ಬಿಟ್ಟು ಸೈಲೆಂಟಾಗಿ ಕೂತಿದ್ದೀನಿ. ಇವ್ನು ನನ್ನ ಫ್ರೆಂಡ್ ಸುಮ್ಮನಿರ್ಲಾರ್ದಿರ ಅವನನ್ನು ಕೆರೆದು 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 ಕೆರೆದು, ಪೆನ್ ಕೊಡೋ ಪೆನ್ ಕೊಡೋ ಪೆನ್ ಕೊಡೋ, ಅವ್ನು ಇಲ್ಲ ಕಣೋ ಇಲ್ಲ ಕಣೋ ಅಂತ, ಅದನ್ನ ಬಾಕ್ಸಲ್ಲಿ ಇರ್ಬೇಕು ನೋಡೋ, ಬಾಕ್ಸಲ್ಲಿ ಇರ್ಬೇಕು ನೋಡೋ ಅಂತಾನೆ ಇದ್ದಾನೆ.
ಅಯ್ಯಯ್ಯೋ,
ಅವನು ಇಲ್ಲ ಕಣೋ ನೋಡ್ಕೋ ಅಂತ ಹಿಂಗ್ ಬಾಕ್ಸ್ನ ಹಿಂಗ್ ಇಟ್ಟ ಅಷ್ಟೇ, ಓಪನೇ ಮಾಡಿಲ್ಲ. ನಾನು ಎಗರ್ಬಿಟ್ಟೆ ಅಷ್ಟೇ.
ಗೊತ್ತಿತ್ತಲ್ಲ. ಹಾ.
ನಾನು ಎಗರಿದ ಮೇಲೆ ಒಂದ್ ಫ್ಯೂ ಸೆಕೆಂಡ್ಸ್ ಓಪನ್ ಮಾಡ್ದ ಅವ್ನು, ಒಂದ್ ಸೆಕೆಂಡ್ಗೆ ನೋಡಿ ನಾನೇ ಅಂತ ತೆಗೆದ್ಬಿಟ್ಟ.
ಹಾ.
ಸಾರ್ ಇನ್ಸೆಕ್ಟ್ ಸಾರ್ ಇನ್ಸೆಕ್ಟ್ ಅಂತ ಅವನು ಗಾಬರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ನನ್ನ ಫ್ರೆಂಡ್ ಹೀರೋ ತರ ಕೊನೆಗೆ ಅವನೇ ಹೋಗಿ ಹಿಡಿದು ಬಿಸಾಕ್ದ. ಕರೆದ್ರು ನಮ್ಮಿಬ್ರನ್ನ, ದೊಣ್ಣೆ ಇಟ್ಕೊಂಡು, ಇವನು ಫಸ್ಟೇ ಎಗರ್ದೆ ನೀನು, ಮತ್ತೆ ಇದನ್ನೆಲ್ಲ ಹಿಡಿಯೋ ಧೈರ್ಯ ನೀನ್ ಒಬ್ಬಂಗೆ ಇರೋದು, ನೀವಿಬ್ರೇ ಮಾಡಿರೋದು.
ಆಮೇಲೆ ಹಾ, ನೀನೇ ಮಾಡಿರೋದು.